ಕೃಷ್ಣ ನಮ್ಮ ಟೀಮಲ್ಲಿ ಇದ್ದಾರೆ ಅನ್ನೋಕ್ಕೂ ಭಾಳ ಧೈರ್ಯ ಆಯ್ತು. ಯಾಕೋ ಊಟಕ್ಕೆ ಇಲ್ದಂಗಿದ್ದಾರೆ ಅವರು. ಚೆನ್ನಾಗಿ ಆಡ್ರಿ ಸ್ವಾಮಿ. ಉಪ್ಪಿ ಸರ್ ಹೇಳ್ತಾರೆ, ಅವ್ರು ಲೇಟಾಗಿ ಬಂದಿದ್ದು ಕ್ಷಮಿಸಿ ಅಂತ. ಸರ್, ನೀವೆಲ್ಲ ನಮ್ಮ ಆಸ್ತಿ ಸರ್, ನಮಗೆ ನೀವು ಕ್ಷಮೆ ಕೇಳೋದಲ್ಲ, ನೀವು ಇಲ್ಲಿರೋದೇ ನಮ್ಮ ಹೆಮ್ಮೆ. Thank you for being here. All the teams, best of luck, enjoy your games. ನನಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ಟೂರ್ನಮೆಂಟ್ ನಡೆಯುತ್ತೆ, ಬಹಳಷ್ಟು ಪ್ರಾಕ್ಟೀಸಲ್ಲಿದ್ದೀರಿ ಅಂತ ಗೊತ್ತಾಯ್ತು ಎಲ್ಲರೂ. But that is only good for us. All the very best, play very well all of you. Thank you so much sir. Krishna.
ಎಲ್ಲರಿಗೂ ನಮಸ್ಕಾರ. ಸೊ ಸುದೀಪ್ ಸರ್ ಇದುವರೆಗೂ ಮೂರು ಸೀಸನು ಗೆಲ್ಲಕ್ಕಾಗಿರಲಿಲ್ಲ, ಫಸ್ಟ್ ಫಸ್ಟೇ ಹೋಗಿದ್ರು. ಸೊ ಈ ಸತಿ ಜವಾಬ್ದಾರಿ ಇದೆ. ಸೊ ನಾವೆಲ್ಲರೂ ಸುದೀಪ್ ಸರ್ಗೋಸ್ಕರ ಡೆಫಿನೆಟ್ಲಿ ಫೈನಲ್ಗೆ ಖಂಡಿತವಾಗ್ಲೂ ಬರೋ ಪ್ರಯತ್ನ ಆ್ಯಂಡ್ ಕಪ್ಪೆತ್ತೋ ಪ್ರಯತ್ನ ಡೆಫಿನೆಟ್ಲಿ ಇರುತ್ತೆ. Thank you sir.